TATVAMASI channel ಪ್ರೇಕ್ಷಕರಿಗೆ ನಾನು ವೆಂಕಟ್ ರಾಘವನ್ ಮಾಡುವ ನಮಸ್ಕಾರಗಳು. ಉಡುಪಿ numerology and astrologies. ಸ್ನೇಹಿತರೆ, ಈಗ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಟಾಪಿಕನ್ನು numerology ಯಲ್ಲಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಮೋಸ್ಟ್ಲಿ ನೀವು ಇದುವರೆಗೆ ಎಲ್ಲೂ ಕೇಳಿಲ್ಲ. ಒಂದು ಅದ್ಭುತವಾದಂಥ ಒಂದು ಸೊಲ್ಯೂಷನ್. ಎರಡನೇ ಸಂಖ್ಯೆಯಲ್ಲಿ ಹುಟ್ಟಿರೋರಿಗೆ ಎಲ್ಲರಿಗೂ ಲಾಸ್ಟ್ ಟೈಮೆಲ್ಲ ನಾವು ಕಾರ್ಯಕ್ರಮ ಮಾಡುವಾಗ ಅವರ ಕ್ಯಾರೆಕ್ಟರ್ಸ್ ಬಗ್ಗೆ ನಾವು ನೋಡಿದ್ವಿ. ಮದರ್ಲಿ ನೇಚರ್ ಇರ್ತಕ್ಕಂಥವ್ರು, ಜನಾನುರಾಗಿಗಳು, ಸ್ವಲ್ಪ ನೆಗೆಟಿವ್ ಮೈಂಡ್ಸೆಟ್ ಇರ್ತಕ್ಕಂಥವ್ರು, ದೇಶ ಪ್ರೇಮಿಗಳು, ದೇಶಭಕ್ತರು ಅಂತ ಕೂಡ ಎಲ್ಲ ಮಾತಾಡಿದ್ವಿ ನಾವು. ಮಾತೃಪ್ರೇಮಿಗಳಂತೂ ಕೂಡ ಮಾತಾಡಿದ್ವಿ. ಇದು ಮೂನ್ ಪಾಸಿಟಿವ್ ಆಗಿದ್ದರೆ ಈ ಕ್ಯಾರೆಕ್ಟರ್ಸ್ ಇರ್ತಾರೆ, ನೆಗೆಟಿವ್ ಆಗಿದ್ದರೆ ಇದಕ್ಕೆ ತದ್ವಿರುದ್ಧವಾಗಿರ್ತಾರೆ. ಈಗ ನಾನೊಂದು ಟಿಪ್ಸ್ ಹೇಳ್ತೀನಿ, ಅದನ್ನು ಫಾಲೋ ಮಾಡಿ. ಆಮೇಲೆ ನೀವೇ ಫೋನ್ ಮಾಡಿ ಹೇಳ್ತೀರಿ ನಮ್ಮ ಕಾರ್ಯಕ್ರಮಕ್ಕೆ ಎಷ್ಟು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ. ನೀವು ಮುಖ್ಯವಾಗಿ ಈ ಚಂದ್ರ ಸಂಖ್ಯೆ ಅವರು ಹೇಳ್ಕೋಬೇಕಾಗಿರ್ತಕ್ಕಂಥದ್ದು ಮಂತ್ರ ಮತ್ತು ದೇವರಂದರೆ, ದೇವರು ಮುಖ್ಯವಾಗಿ ಶಿವ ಸೋಮೇಶ್ವರ ಅಂತ ಕರಿತೀವಿ, ಸೋಮ ಪ್ಲಸ್ ಈಶ್ವರ. ಹಾಗೆ ಪಾರ್ವತಿ ದೇವಿ ಆರಾಧನೆ ಮಾಡೋದ್ರಿಂದ ನೀವು ನೋಡಿರ್ತೀರಿ ಆ ಶಿವನ ಫೋಟೋ ಅಥವಾ ಪಾರ್ವತಿ ದೇವಿಯ ಫೋಟೋ ಅಥವಾ ದೇವಿ ಫೋಟೋ ನೋಡುವಾಗ ಅವ್ರ ತಲೆ ಮೇಲೆ ಚಂದ್ರನನ್ನು ಇಟ್ಕೊಂಡಿರ್ತಾರೆ. ಅದಕ್ಕೆ ಶಿವನನ್ನು ಚಂದ್ರಶೇಖರ ಅಂತ ಕರೆದ್ರು. ಸೊ ನೀವು ಪಾರ್ವತಿ ದೇವಿ ಫೋಟೋ ನೋಡಿದರೂ ಕೂಡ ಚಂದ್ರನನ್ನು ಆಭರಣವಾಗಿ ಇಟ್ಕೊಂಡಿರ್ತಾರೆ. ಅದಕ್ಕೆ ಈ ಇಬ್ಬರು ದೇವ್ರನ್ನ ಆರಾಧನೆ ಮಾಡಿದರೆ ಚಂದ್ರಶಾಂತಿ ಆಗತ್ತೆ. ಅದೇ ರೀತಿ ಶ್ರೀಕೃಷ್ಣ ಪರಮಾತ್ಮ ಮತ್ತು ವೆಂಕಟೇಶ್ವರ ಸ್ವಾಮಿ ಕೂಡ ಇವರು ಚಂದ್ರವಂಶದ ದೇವರು. ಚಂದ್ರವಂಶದಲ್ಲಿ ಹುಟ್ಟಿದ್ರಿಂದ ಈ ಇಬ್ಬರು ದೇವತೆಗಳ ಆರಾಧನೆ ಮಾಡಿದರೆ, ವೆಂಕಟೇಶ್ವರ ಸುಪ್ರಭಾತಂ ಕೇಳಿದರೆ, ಶ್ರೀಕೃಷ್ಣ ಅಷ್ಟೋತ್ತರ ಒಳ್ಕೊಂಡಿದರೆ, ಶ್ರೀಕೃಷ್ಣ ಜಪ ಮಾಡಿದರೆ ಖಂಡಿತ ಚಂದ್ರಶಾಂತಿಯಾಗತ್ತೆ. ಹಾಗೆ ಚಂದ್ರನಿಗೆ ಮುಖ್ಯವಾದ ಮಂತ್ರ ಅಂತ ಹೇಳಿದರೆ ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ. ಇಲ್ಲಿ ಬರ್ತಾ ಇದೆ ಸ್ಕ್ರೀನಲ್ಲಿ, ಅದನ್ನು ನೋಟ್ ಮಾಡಿಕೊಂಡು ಪ್ರತಿನಿತ್ಯ 108 ಸರ್ತಿ ಜಪ ಮಾಡಿ, ತುಂಬ ಹೆಲ್ಪ್ ಆಗುತ್ತೆ. ಅದೇ ರೀತಿ ಓಂ ಚಂ ಚಂದ್ರಾಯ ನಮಃ, ಓಂ ಚಂ ಚಂದ್ರಾಯ ನಮಃ, ಈ ಮಂತ್ರ ಎರಡರಲ್ಲಿ ಯಾವುದಾದ್ರೂ ಒಂದು ಮಂತ್ರವನ್ನು ನೀವು ಜಪ ಮಾಡ್ತಾ ಇರಿ. ಚಂದ್ರನಿಗೆ ಮುಖ್ಯವಾದಂಥ ಒಂದು ಸ್ಟೋನ್ ಅಂದರೆ ಮುತ್ತು. ಮುತ್ತುಗಿಂತ ನೀವು ಮೂನ್ ಸ್ಟೋನನ್ನು ಯೂಸ್ ಮಾಡಿದರೆ, ಒಂದು 3ರಿಂದ 4 ಕ್ಯಾರೆಟ್ ಮೂನ್ ಸ್ಟೋನನ್ನು ರಿಂಗ್ ಫಿಂಗರ್ಗೆ ನೀವು ಬಳಸಿದರೆ, ಅಥವಾ ಇಂಡೆಕ್ಸ್ ಫಿಂಗರ್ ಕೂಡ ಸಾಕಷ್ಟು ಜನ ಹಾಕ್ತಾರೆ, ಇಂಡೆಕ್ಸ್ ಫಿಂಗರ್ ಕೂಡ ಹಾಕ್ಬೋದು. ಮೂನ್ ಸ್ಟೋನ್ ಹಾಕೋದ್ರಿಂದ ಚಂದ್ರ ಕಾಮ್ ಆಗಿರ್ತಾನೆ. ಯಾಕಂದರೆ ನಮ್ಮ ಮೈಂಡ್ ಚಂದ್ರ ಆಗಿರೋದ್ರಿಂದ ಮೂನ್ ಸ್ಟೋನ್ ಯೂಸ್ ಮಾಡಿದರೆ ನಿಮಗೆ ಆ negativity, negative thoughts, demotivation, sensitivity ಎಲ್ಲ ಕಮ್ಮಿ ಆಗುತ್ತೆ.
ಹಾಗೆ ಚಂದ್ರನಿಗೆ ಮುಖ್ಯವಾದ ರುದ್ರಾಕ್ಷ ಅಂದರೆ ಟೂ ಫೇಸ್ ರುದ್ರಾಕ್ಷ. ಇದನ್ನು ಅರ್ಧನಾರೀಶ್ವರ ಸ್ವರೂಪ ಅಂತ ಕರಿತೀವಿ. ಎರಡು ಮುಖದ ರುದ್ರಾಕ್ಷವನ್ನು ಅರ್ಧನಾರೀಶ್ವರ ಸ್ವರೂಪ. ಅದರಿಂದ ಈ ರುದ್ರಾಕ್ಷ ಧಾರಣೆ ಮಾಡೋದ್ರಿಂದ ಗಂಡ ಹೆಂಡತಿ ಮಧ್ಯೆಯಲ್ಲಿರ್ತಕ್ಕಂಥದ್ದು ವಿರಸ, ಒಂದು ಮಾತು, ಜಗಳ ಇಂಥದ್ದೆಲ್ಲ ಕೂಡ ನ್ಯೂಟ್ರಲೈಸ್ ಆಗುತ್ತೆ. ಒಳ್ಳೆ ಸಂಸಾರ ಜೀವನ ನಡೆಯುತ್ತೆ ಮತ್ತು ಸಂತಾನಕ್ಕೂ ಕೂಡ ಅನುಕೂಲ ಆಗುತ್ತೆ. ಅದರಿಂದ ಈ ಎರಡು ಮುಖದ ರುದ್ರಾಕ್ಷವನ್ನು ಧರಿಸ್ಕೊಳ್ಳಿ. ರುದ್ರಾಕ್ಷ ಯಾರು ಧರಿಸ್ಬೇಕಂದ್ರೆ ಎಲ್ಲರೂ ಧರಿಸ್ಬೋದು. ಚಿಕ್ಕವರು, ದೊಡ್ಡವರು, ಹೆಣ್ಮಕ್ಳು, ಮದುವೆ ಆಗಿರೋರು, ಮದುವೆ ಆಗದೆ ಇರೋರು, ಯಾವುದೇ ಅಭ್ಯಂತರ ಇಲ್ಲದೆ ಎಲ್ಲರೂ ಧರಿಸ್ಬೋದು. ಎಲ್ಲ ಕಾಲದಲ್ಲೂ ಕೂಡ ಧರಿಸ್ಬೋದು. ನಾವು ಸ್ನಾನ ಮಾಡುವಾಗ ರುದ್ರಾಕ್ಷ ಇದ್ದರೆ ಆ ರುದ್ರಾಕ್ಷದ ಮೇಲೆ ಬಿದ್ದ ನೀರು ನಮ್ಮ ದೇಹದ ಮೇಲೆ ಹರಿದ್ರೆ ನಮಗೆ ಪ್ರಶಾಂತತೆ, ಪಾಸಿಟಿವ್ ವೈಬ್ಸ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಸೊ ಅದರಿಂದ ಎರಡು ಮುಖದ ರುದ್ರಾಕ್ಷ, ಮೂನ್ ಸ್ಟೋನ್ ಅಥವಾ ಮುತ್ತು ಈ ರಿಂಗ್ ಧಾರಣೆ ಮಾಡಿ ಶಿವ ಪಾರ್ವತಿಯನ್ನು ಆರಾಧನೆ ಮಾಡಿ ಒಳ್ಳೆಯದಾಗತ್ತೆ. ಸ್ನೇಹಿತರೆ, ನಾನು ವೆಂಕಟರಾಘವನ್ ನಿಮಗೆ TATVAMASI ಚಾನೆಲ್ ಪರವಾಗಿ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಧನ್ಯವಾದಗಳು.